ಸ್ನೇಹಿತರೆ ನಮಸ್ಕಾರ. ಈ ಬಿಗ್ ಬಾಸ್ ಕಾರ್ಯಕ್ರಮ 11ರಲ್ಲಿ ಮಾನಸ ಇದ್ದರು, ಮಾನಸರ ಬಾಯಿ ಬಡ್ಕೊಂತಿದ್ರು. ಈಗ 2012ರಲ್ಲಿ ಅಶ್ವಿನಿ ಗೌಡರು. ಅಶ್ವಿನಿ ಗೌಡರು ಇವ್ರು ಆಡಿದ್ದೇ ಆಟ, ಇವ್ರು ನಡೆದಿದ್ದೇ ದಾರಿ. ಇವರು ಭಯಂಕರ ಶ್ರೀಮಂತರಂತೆ. ಶ್ರೀಮಂತರ ಆದವರು ಯಾಕೆ ಅಲ್ಲಿಗೆ ಹೋಗ್ಬೇಕಾಗಿತ್ತು? ಇವರು ಶ್ರೀಮಂತ ಏನು, ಅಯ್ಯೋ ಶಿವ ಶಿವ, ಇವ್ರ ದುರಂಕಾರಗಳು ಈ ಥರನ? ಇದು ಮೆರಿತಿದ್ದು 2000 ಇದು ಎಂಥದದು 11ನೇ ಸೀಸನಲ್ಲಿ ಇದು ಬಾಯಿ ಬಡ್ಕಂತಿದ್ದು. ಏನಿದು ಆ ಸಂತುಗೆ ಹೇಳಿದ್ದೆ, ಹೋಗಿ ಕರ್ಕೊಂಬರೋ ಮರೆ ಹೊರಗಡೆಗೆ ಅಂತಂದು. ದಯವಿಟ್ಟು ಅಶ್ವಿನಿ ಗೌಡ ಅವ್ರ ಮನೆಯವ್ರು ಯಾರು ಇದ್ದರೆ, ಅಣ್ಣನೋ ತಮ್ಮನೋ ಯಾರು ಇದ್ದರೆ ಹೋಗಿ ದಯವಿಟ್ಟು ಅವಮಾನ ಆಗೋದಕ್ಕಿಂತ ಮುಂಚೆ, ಅವಮಾನ ಆಲ್ರೆಡಿ ಆಗಿಬಿಟ್ಟಿದೆ, ಕರ್ಕೊಂಬಂದ್ರೆ ಒಳ್ಳೆಯದು. ಆಮೇಲೆ ಗಿಲ್ಲಿ ಸ್ವಲ್ಪ ಕಾಮಿಡಿನ ಇದನ್ನು ತರಲೆನ ಕಡಿಮೆ ಮಾಡಿದರೆ ಇನ್ನೂ ಒಳ್ಳೆಯದು. ಯಾಕಂದರೆ ಇವ್ರ ಆಟಗಳು ಭಯಾನಕ ಆಟಗಳು ಆಡ್ತಾ ಇದ್ದಾರೆ. ನೋಡ್ತಾ ಇದ್ದೀರಿ ಎಲ್ಲರೂ ಸೀರಿಯಸ್ ಆಗಿ ಭಾಳ ಅದ್ಭುತವಾಗಿ ನೋಡ್ತಾ ಇದ್ದೀರಿ. ಈ ಕಾರ್ಯಕ್ರಮದಿಂದ ಯಾರಿಗೂ ಏನೂ ಪ್ರಯೋಜನ ಇಲ್ಲ. ಇವು ಎಲ್ಲ ಏನಕ್ಕೆ ಹೋಗಿದ್ದಾವೋ, ಏನು ಆಟ ಆಡ್ತಾ ಇದ್ದಾವೋ. ಎಲ್ಲರಿಗೂ ಒಂದು ನ್ಯಾಯ ಆದರೆ ಈ ಒಮ್ಮನಿಗೆ ಒಂದು ನ್ಯಾಯ, ಎಲ್ಲರಿಗೆ ಒಂದು ರೂಲ್ಸ್ ಆದರೆ ಈ ಒಮ್ಮನಿಗೆ ಒಂದು ರೂಲ್ಸು. ಈ ಒಮ್ಮನ್ ನಡೆದಿದ್ದೇ ದಾರಿ ಅಂತೆ. ಏನು ಶ್ರೀಮಂತರು ಮನೇಲಿರ್ಬೇಕಪ್ಪ, ಇವರು ಯಾಕೆ ಬರಬೇಕಾಗಿ? ಇವರು ಶ್ರೀಮಂತರಾಗಿದ್ದರೆ ಮನೆಗಿರಬೇಕಾಗಿತ್ತು. ಆ ಬಿಗ್ ಬಾಸ್ ಕಾರ್ಯಕ್ರಮಕ್ಕೆ ಬರೋಂಗೆ ಇರಲಿಲ್ಲ, ಬರೋದು ಅವಶ್ಯಕತೆ ಇರಲಿಲ್ಲ. ಇವಮ್ಮ ಯಾರು ಅಶ್ವಿನಿ ಗೌಡವರು ಬಿಗ್ ಬಾಸ್ ಕಾರ್ಯಕ್ರಮಕ್ಕೆ ಬರೋದು ಅವಶ್ಯಕತೆನೇ ಇರಲಿಲ್ಲ. ಏನು ದುರಂಕಾರ, ಏನು ದುರಂಕಾರ, ಅಯ್ಯೋ ಅಯ್ಯೋ ಅಯ್ಯೋ, ಭಯಾನಕ ದುರಂಕಾರ. ಇವ್ರು ಎಲ್ಲರಿಗೂ ಹೋಗೋ ಬಾರೋ ಹೋಗಲೇ ಬಾರಲೇ ಅಂತ ಮಾತಾಡ್ಸ್ಬೋದು, ಎಲ್ಲರಿಗೂ ನೀನು ತಾನು ಅಂತ ಮಾತಾಡ್ಸ್ಬೋದು. ಈ ಒಮ್ಮನಿಗೆ ಮಾತಾಡ್ಸಿದ್ ಮಾತ್ರ ಅವಮಾನ ಆಗ್ಬಿಡ್ತತಿ, ಸ್ವಾಭಿಮಾನಕ್ಕೆ ಧಕ್ಕೆ ಆಗ್ಬಿಡ್ತತಿ, ಹೋರಾಟಕ್ಕೂ ಧಕ್ಕೆ ಆಗ್ಬಿಡ್ತತಿ. ಅದೆಲ್ಲ ಸ್ವಾಭಿಮಾನ ಇದ್ದಿದ್ರೆ ನಿಜವಾಗ್ಲೂ ಅಶ್ವಿನಿ ಅವರೇ ಸ್ವಾಭಿಮಾನ ಇದ್ದಿದ್ರೆ ಬಿಗ್ ಬಾಸ್ ಕಾರ್ಯಕ್ರಮಕ್ಕೆ ಹೋಗ್ತಾನೆ ಇರಲಿಲ್ಲ. ಅಲ್ಲಿ ಈ ಬಿಗ್ ಬಾಸ್ ಏನು ಕಾರ್ಯಕ್ರಮ ನಡೀತಾ ಇದೆಯಲ್ಲ, ನಾನು ಜಾಸ್ತಿ ನೋಡಿಲ್ಲ, ಒಂದು 2-3 ಎಪಿಸೋಡ್ ನೋಡಿದ್ದೀನಿ ಅಷ್ಟೇ, ಜಾಸ್ತಿ ನೋಡಿಲ್ಲ. ಅಲ್ಲಿ ಕರೆಕ್ಟಾಗಿ ಆ ತಾಳ್ಮೆ ನಾನು ಪರೀಕ್ಷೆ ಮಾಡಿರೋದು ಭಾಳ. ನಾನು ಕೂಡ ಅವತ್ತು ಗಂಭೀರವಾಗಿ ನೋಡಿದೆ ಯಾರ್ಯಾರು ಏನೇನು ಆಡ್ತಾರೆ ಇಲ್ಲಿ ಅಂತಂದೇಳಿ. ಈ ಮೊಬೈಲಲ್ಲಿ ನೋಡಿದ್ದು, ಟಿವಿಲಂತೂ ಟಿವಿ ನೋಡೋದೇ ಇಲ್ಲ ನಾನು. ಆಮೇಲೆ ಆ ರಘು ತಾಳ್ಮೆ ಸೂಪರು. ಯಾಕಂದರೆ ಗಿಲ್ಲಿ ಅಷ್ಟೊಂದು ಕ್ವಾಟ್ಲೆ ಕೊಡ್ತಾನೆ, ಅದನ್ನೆಲ್ಲ ಸಹಿಸ್ಕೊಂಡಿದಾರಲ್ಲ, ಆ ರಘು ಸೂಪರು. ಆಮೇಲೆ ಆ ರಕ್ಷಿತಾ ಹುಡುಗಿ, ಮಂಗಳೂರು ಹುಡುಗಿ, ಅದು ಕೂಡ ಸೂಪರು. ಆಮೇಲೆ ಇವು ಯಾವ ಎರಡು ಏತ್ಲಂಡಿಗಳಿದ್ದಾವೆ, ಮೂರು, ಯಾರವನು ಜುಟ್ಟು ಧ್ರುವಂತು, ಇನ್ನೊಬ್ಬ ಯಾರೋ ಅಭಿ ಅಂತವ, 2-3 ಹೆಸರವೆ. ಇವು ಮೂರು ಜನ ಧಾರಾವಾಹಿಯವರು. ಇವರಂತೂ ಏನಕ್ಕೂ ಪ್ರಯೋಜನ ಇಲ್ಲ. ಗೆದ್ದೆತ್ತಿನ ಬಾಲ ಹಿಡಿಯೋರು ಇವರು. ಯಾರು ಗೆಲ್ತಾರೋ ಅವ್ರು ಬಾಲ ಹಿಡ್ಕೊಂಡು ಹೋಗೋರು. ಅಯ್ಯೋ ಶಿವ, ಏನು ಯಾರೋ ಅಶ್ವಿನಿ ಗೌಡ್ರಿಗೆ ಏನು 50-60 ವರ್ಷ ಆಗ್ಬಿಟ್ಟಿದ್ಯಾ, 50-60 ವರ್ಷ ಆಗ್ಬಿಟ್ಟಿದ್ಯಾ? ಯಾರು ಗೌರವ ಕೊಡ್ತಾರೋ ಅವ್ರಿಗೆ ಗೌರವ ಕೊಟ್ಟು ತಗೋಬೇಕು. ನಾನು ಗೌರವ ಕೊಟ್ಟರೆ ನನಗೆ ಬೇರೆ ಗೌರವ ಕೊಡ್ತಾರೆ, ನಾನು ಗೌರವ ಕೊಡಲಿಲ್ಲ ಅಂದ್ರೆ ನಮ್ಗೆ ಯಾರು ಗೌರವ ಕೊಡ್ತಾರೆ? ಈ ಅಮ್ಮ ಎಲ್ಲರ ಹತ್ರ ಜಗಳ ಮಾಡಕ್ಕೆ ಹೋಗ್ತಾರೆ. ವಾರ ವಾರ ಹೇಳ್ತಾರೆ ಆ ಸುದೀಪ್ ಅವರು, ವಾರ ಹೇಳ್ತಾರೆ, ಯಾಕ್ರಿ ಜಗಳ ಮಾಡ್ತೀರಾ, ಎಲ್ಲದಕ್ಕೂ ಯಾಕ್ರಿ ಜಗಳ ಮಾಡ್ತೀರಾ ಅಂತಂದು ಹೇಳಿದ್ರು ಕೂಡ ಏನು ಕಯ ಕಯ ಕಯ, ಎಲ್ಲದಕ್ಕೂ ಜಗಳ, ಎಲ್ಲದಕ್ಕೂ ಜಗಳ. ತಾಳ್ಮೆ ಅನ್ನೋದೇ ಇಲ್ಲ ಒಮ್ಮನಿಗೆ, ಅಶ್ವಿನಿ ಅವ್ರಿಗೆ ತಾಳ್ಮೆ ಅನ್ನೋದೇ ಇಲ್ಲ ನಿಜವಾಗ್ಲೂ. 2000 ಇದು ಯಾವ್ದಾದ್ರು 11ನೇ ಸೀಸನ್ನಲ್ಲಿ ಮಾನಸ ಈ ಸಂತು ಮರದಿ ಕಳೆದಿದ್ಲು ಅವಮ್ಮ.
ಹೇಳಿದ್ದೆ, ಅಯ್ಯೋ ತಾಯಿ ತಂದೆ, ಓ ಕರ್ಕೊಂಬ ನೀನು ನೆಂಟ್ರನ್ನ ಫಸ್ಟ್, ಮಾನ ಮರ್ಯಾದೆ ಕಳೆತಾಳೆ ಅಂತಂದೇಳಿ. ಈಗ ದಯವಿಟ್ಟು ಅಶ್ವಿನಿ ಗೌಡ ಅವ್ರ ಮನೇಲಿ ಯಾರು ಇದ್ದರೆ, ಅಕ್ಕ ಅಣ್ಣ ತಮ್ಮ ಯಾರಿದ್ರೆ ಹೋಗಿ ದಯವಿಟ್ಟು ಬಿಗ್ ಬಾಸ್ಗಳು ಕರ್ಕೊಂಬಂದ್ಬಿಡಿ, ಬೇಡ ಅವಮ್ಮ ಅಲ್ಲಿರೋದು ಬೇಡ. ಇನ್ನ ಇನ್ನ ಅವ್ರವ್ರ ಮಾನ ಮರ್ಯಾದೆ ಅವರೇ ಕಳ್ಕೊಂತಾರೆ. ಶ್ರೀಮಂತರಿದ್ದರೆ ಅದು ಮನೆಗಿರಬೇಕು. ಅದು ಒಂದು ಬಿಗ್ ಬಾಸ್ ಕಾರ್ಯಕ್ರಮ, ಅದು ರಿಯಾಲಿಟಿ ಶೋ, ಅದು ರಿಯಾಲಿಟಿ ಕಾರ್ಯಕ್ರಮ, ಅದು ನಡೀತಾ ಇದೆ, ಎಲ್ಲ ಗೊತ್ತಿದೆ. ಎಲ್ಲ ಗೊತ್ತಿದ್ರು ಹೋಗಿ ಅಲ್ಲಿ ಇವ್ರಿಗೆ ಏನಾರು ಆಗ್ಬಿಟ್ರೆ ಮಾತ್ರ ಅವಮಾನ, ಕಣ್ಣೀರು ಹಾಕೋದು. ಏನು ಬೇರೆಯವ್ರಿಗೆ ಯಾರಿಗೂ ಸ್ವಾಭಿಮಾನ ಇಲ್ಲ, ಇವ್ರು ಒಬ್ರಿಗೆ ಸ್ವಾಭಿಮಾನ ಇರೋದು. ಏನು ಅವರೆಲ್ಲ ಸ್ವಾಭಿಮಾನ ಬಿಟ್ಟು ಆಡ್ತಾ ಇದಾರ? ಅವು ಯಾವ ಇನ್ನೊಂದು ಮೂರು ಹೆಣ್ಣುಗಳವೆ ಅವು ಅಮ್ಮನ ಜೊತೆಗೆ, ಅವು ಹಂಗೆ ಆಡ್ತವೆ. ಅವಕ್ಕೂ ಏನು ಗೊತ್ತಿಲ್ಲ, ಅವಕ್ಕೂ ಮಾನ ಮರದಿ ಇಲ್ಲ, ಅವಕ್ಕೂ ಸ್ವಾಭಿಮಾನ ಅನ್ನೋದಿಲ್ಲ. ಇವು ಅಮ್ಮ ಯಾರು ಇನ್ನೊಂದು ಝಾನ್ಸಿ ಅಂತೆ. ಅವಮ್ಮ ಫೋನ್ ಮಾಡಿ ಬೇಡಿ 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 ನಾನು ಬಿಗ್ ಬಾಸ್ಗೆ ಹೋಗ್ಬೇಕು ಅಂತಂದು ಹೇಳಿ ಕಲರ್ಸ್ ಕನ್ನಡದವ್ರಿಗೆ 50 ಫೋನ್ ಮಾಡ್ಕೊಂಡು ಹೋಗಿರೋದಂತೆ ಅವಮ್ಮ ಚಾನಲ್ಗೆ. ಆ ಬಿಗ್ ಬಾಸ್ ಕಾರ್ಯಕ್ರಮಕ್ಕೆ ಭಿಕ್ಷೆ ಬೇಡ್ಕೊಂಡಂತೆ ಹೋಗಿರೋದು, ಭಿಕ್ಷೆ ಭಿಕ್ಷೆ ಬೇಡ್ಕೊಂಡಂತೆ ಹೋಗಿರೋದು ಅವಮ್ಮ. ಆ ಚಾನಲ್ಗೆ ಹೋಗಿ ಅವರೆಲ್ಲ ಸೇರ್ಕೊಂಡು ಕಳ್ಳಾಟ ಆಡ್ಕೊಂಡು ಆಟ ಆಡ್ಕೊಂಡು ಗೆಲ್ಕೊಂಡ್ ಬರ್ತಾ ಇದ್ದಾರೆ. ನಿಜವಾಗ್ಲೂ ಆ ಸ್ಪಂದನ, ಕಾವ್ಯ, ಗಿಲ್ಲಿ, ರಘು ಮತ್ತು ಆ ಮಾಳು, ಪಾಪ ಅವನೊಬ್ಬ ಮಾಳು, ಆಮೇಲೆ ಆ ರಕ್ಷಿತಾ, ಇವರಿಷ್ಟು ಜನ ಮಾತ್ರ ಭಾಳ ಅದ್ಭುತವಾಗಿ ಸೋತರು ಕೂಡ ಗೆದ್ದರು ಕೂಡ ಕರೆಕ್ಟಾಗಿ ಆಡ್ತಾ ಇದ್ದಾರೆ. ಇವರು ಇದಾರಲ್ಲ ಅಶ್ವಿನಿ ಗೌಡ ಅವರು, ಅವನ ಜುಟ್ಟು ಧ್ರುವಂತು, ಅಭಿಷೇಕು, ಇನ್ನೊಬ್ಬನ ಹೆಸರು ಗೊತ್ತಿಲ್ಲ ಅವನು, ಆಮೇಲೆ ಆ ಮೂರು ಹೆಣ್ಣುಗಳು ಝಾನ್ಸಿ ಅವಳು, ಇನ್ನೊಬ್ರು ಯಾರಪ್ಪ ಅವರು, ಇನ್ನೊಬ್ಬಮ್ಮ ರಕ್ಷು ಏನೇನೋ ಇದ್ದಾವೆ. ಇವರೆಲ್ಲರೂ ಇವ್ರ ಟೀಮ್ ಇದೆಯಲ್ಲ, ಇದು ಒಂದು ಕಚಡ ಕಿತ್ತೋಗಿರೋ ಟೀಮ್ ಇದು. ಒಂದು ಚೂರು ಮಾನವೀಯತೆ ಮನುಷ್ಯತ್ವ ಇಲ್ಲಿರ್ತಕ್ಕಂಥ ಟೀಮ್ ಇದು ಇವ್ರದ್ದು. ಈ ರೀತಿ ಆಡ್ತಾ ಇದ್ದಾರೆ ಅಂದರೆ ಇವತ್ತು ಈ ವಾರ ಯಾರಿಗೆ ಕಳಪೆ ಕೊಡಬೇಕು, ಈ ವಾರ ಯಾರನ್ನೇ ಎಲಿಮಿನೇಷನ್ ಮಾಡಬೇಕು, ಎಲ್ಲ ಗುಸುಗುಸು ಮಾತಾಡ್ಕೊಂಡು 50 ಸತಿ ಸಾರಿ ಕೇಳ್ತಾರೆ. ಮಕ್ ಮಕ್ ಕುಗಿದ್ರು ಮಾನ ಮರದಿ ಇಲ್ಲನೆ ಸ್ವಾಭಿಮಾನ ಅಂತ ಈ ಅಮ್ಮನಿಗೆ ಸ್ವಾಭಿಮಾನಕ್ಕೆ ದಕ್ಕಾಗಿದೆ ಅಂತಂದೇಳಿ ಗೊಳೋ ಅಂತ ಕಣ್ಣೀರು ಹಾಕ್ತಾರೆ. ಅವನ ಅಭಿ ಹೋಗಿ ಅಯ್ಯೋ ಅವಮ್ಮ ಮರದಿ ಇಲ್ಲ ಹಂಗೆ ಹಿಂಗೆ ಅಂತೇಳಿ ಆ ಡೌ ಮಾಡ್ತಾನೆ. ಅಯ್ಯೋ ಇನ್ನೊಂದು ಮಾತು, ಈ ಗಿಲ್ಲಿ ಸ್ವಲ್ಪ ಕಾಮಿಡಿ ಕಮ್ಮಿ ಮಾಡಿ ಭಾಳ ಅದ್ಭುತವಾಗಿ ಆಡಿದರೆ ಒಳ್ಳೆಯದು. ನಿಜವಾಗ್ಲೂ ಜಾಸ್ತಿ ಅತಿರೇಕಕ್ಕೆ ಹೋಗ್ಬಾರ್ದು, ಎಷ್ಟಿರಬೇಕು ಅಷ್ಟಿದ್ದರೆ ಭಾಳ ಒಳ್ಳೇದು ಅಂತ ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ಅಶ್ವಿನಿ ಗೌಡ ಅವ್ರ ಮನೆಯವ್ರು ಯಾರು ಇದ್ದರೆ ಹೋಗಿ ಅವ್ರನ್ನ ಕರ್ಕೊಂಬಂದು ಮನೆಗೆ ಇಟ್ಕೊಳ್ಳಿ. ಶ್ರೀಮಂತಿಕೆ ಮನೇಲಿರಲಿ, ಟಿವಿ ಚಾನಲಲ್ಲ. ಸ್ವಾಭಿಮಾನ ಇದ್ದಿದ್ರೆ ಹೋಯ್ತಾ ಇರಲಿಲ್ಲ, ಸ್ವಾಭಿಮಾನ ಇಲ್ದಿರೋದಕ್ಕೆ ಅಲ್ಲಿ ಹೋಗಿರೋದಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.